ಮಂಡ್ಯ ಜಿಲ್ಲೆಯ ಮಳವಳ್ಳಿ ಸಮೀಪದ ಮಾಗನೂರು ಗ್ರಾಮದಲ್ಲಿ ನೆಲೆಸಿರುವ ನಿವೃತ್ತ ಉಪನ್ಯಾಸಕರಾದ ಕೃಷ್ಣ ಮತ್ತು ಕಿರಣ ದಂಪತಿಗಳು ತಮ್ಮ ಮನೆಯಲ್ಲಿ ಮಳೆ ನೀರು ಕೊಯ್ಲು ಅಳವಡಿಸಿಕೊಂಡಿದ್ದಾರೆ. ಅವರ ಮನೆಯ ಮೇಲ್ಛಾವಣಿಗೆ ಪೈಪ್ಗಳನ್ನು ಅಳವಡಿಸುವ ಮೂಲಕ ನೀರನ್ನು ಸಂಗ್ರಹಿಸುತ್ತಿದ್ದಾರೆ. ಅಲ್ಲದೆ ಮನೆಯ ಮೇಲ್ಛಾವಣಿಗೆ ಸೌರಶಕ್ತಿಯನ್ನು ಅಳವಡಿಸಿ ತಮ್ಮ ಮನೆಗೆ ಬೇಕಾದಷ್ಟು ವಿದ್ಯುತ್ತನ್ನು ತಾವೇ ಉತ್ಪಾದಿಸಿಕೊಳ್ಳುತ್ತಿದ್ದಾರೆ. ಒಂದು ವರ್ಷದ ಮಳೆಯಿಂದ ಸಂಗ್ರಹಿಸಿದ ನೀರನ್ನು ಸುಮಾರು 5 ವರ್ಷಗಳ ಕಾಲ ಬಳಸಬಹುದಾಗಿದ್ದು, ಕೃಷ್ಣ ದಂಪತಿಗಳು ಮಳೆನೀರು ಕೊಯ್ಲಿನಿಂದ ಮನೆಯ ಸುತ್ತಲೂ ಕೈತೋಟವನ್ನು ನಿರ್ಮಿಸಿದ್ದಾರೆ. ಇವರ ತೋಟದಲ್ಲಿ ಮಾವು, ಬಾಳೆ, ಪರಂಗಿ, ತೆಂಗು, ದಾಳಿಂಬೆ, ಸಪೋಟ, ಕಿತ್ತಳೆ ಸೇರಿದಂತೆ ಸೀತಾಫಲ, ಮಂದಾರ ಪುಷ್ಪ, ಪಾರಿಜಾತ ಸೇರಿದಂತೆ ವಿವಿಧ ಬಗೆಯ ಗಿಡಗಳನ್ನು ಬೆಳೆಸಿದ್ದು, ತೋಟಕ್ಕೂ ಹಾಗೂ ಮನೆ ಬಳಕೆಯ ನೀರನ್ನು ಮಳೆ ನೀರು ಕೊಯ್ಲಿನಿಂದ ಸಂಗ್ರಹಿಸಿದ ನೀರನ್ನೇ ಬಳಸುತ್ತಿದ್ದಾರೆ.
ಏನು ಮಾಡಿದ್ವಿ ಅಂದರೆ ಒಳಗೆ ನಾವು ಹೋದ ವರ್ಷ ಇದೇ ಟೈಮಲ್ಲಿ ನಮ್ಮ ಮನೆ ಕಾಣಿಸ್ತಿಲ್ಲ, ಈ ಬಳ್ಳಿ ಇದೆಯಲ್ಲ, ಇಷ್ಟು ಬಳ್ಳಿ ಇದು, ಆ ಗುಂಡಿ ನಮಗೆ ಕೃಷಿ ಹೊಂಡಗಳು ಎಲ್ಲ ಆನ್ಲೈನಲ್ಲಿ ಒಂದಷ್ಟು ತರಿಸಿದೆ. ಇದು ಅನಾನಸು. ಇದು ಈಗ ಹಿಂದಿನವರೆಲ್ಲ ಭಾಳ ತಿಳುವಳಿಕೆ ಇತ್ತು, ಹಂಗಾಗಿ ಊರಿಗೊಂದು ಕೆರೆ ಕಟ್ಸಿದ್ರು.
ಕೃಷಿಕರಾದ ಕೃಷ್ಣಪ್ಪ, ಅಂತರ್ಜಲ ಕುಸಿತ ತಡೆಯಲು ಹಾಗೂ ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೊಂದಲು ಮಳೆ ನೀರು ಕೊಯ್ಲು ಅವಶ್ಯಕ ಹಾಗೂ ಅನಿವಾರ್ಯವಾಗಿದೆ.
ಒಂದು ಕೆರೆಗೂ ಇನ್ನೊಂದು ಕೆರೆಗೂ ಸಂಪರ್ಕ ಇತ್ತು. ಎಲ್ಲಿ ತೋಡಿದ್ರು, 10 ಅಡಿ ತೋಡಿದ್ರು ನೀರು ಸಿಕ್ತಿತ್ತಾಗ. ಈಗ 300 ಅಡಿ, 400 ಅಡಿ, ಈ ಸರಿ 600 ಅಡಿ ಕೊರೆದ್ರು ಕೂಡ ನೀರು ಸಿಕ್ಕಲಿಲ್ಲ ನಮ್ಮ ಪಂಚಾಯತಿನಲ್ಲಿ ನೀರು ಕೊಡೋಕೆ.
ಸರ್ಕಾರವು ಭಾರತದಲ್ಲಿ ಮಳೆ ನೀರು ಸಂಗ್ರಹಣೆ ಮಾಡಲು ಯೋಜನೆ ರೂಪಿಸಿ ರೈತರಿಗೆ ಸಬ್ಸಿಡಿ ನೀಡಿ ಪ್ರೋತ್ಸಾಹಿಸಬೇಕಿದೆ ಎಂದು ಅಭಿಪ್ರಾಯಪಟ್ಟರು.
ನಮ್ಮ ಮನೆಯಲ್ಲಿ ಬೀಳ್ತಕ್ಕಂಥ ನೀರು 5 ವರ್ಷಕ್ಕಾಗುವಷ್ಟು ಮಳೆ ಹೋಯ್ತದೆ ಒಂದೇ ವರ್ಷಕ್ಕೆ. ಆ ನೀರನ್ನು ನಾವು ಸಂಗ್ರಹಿಸಿ ಇಟ್ಕೊಂಡ್ರೆ ಕುಡಿಯೋಕೆ, ಅಡುಗೆಗೆ ಅಂತ ಬಳಸ್ಕೊಂಡ್ರೆ ಸರ್ಕಾರದಿಂದ ನಾವು ಯಾವುದೇ ಕಾರಣಕ್ಕೂ ಪಂಚಾಯತಿನೋ ಮುನ್ಸಿಪಾಲ್ಟಿನೋ ಅಥವಾ ಕಾರ್ಪೊರೇಷನ್ನ ಕಾಯಬೇಕಾದ ಅಗತ್ಯ ಇಲ್ಲ. ನಮ್ಮ ಮನೇಲಿ ಬೇಕಾದಾಗ ನಾವು ಅದನ್ನು ನೀರನ್ನು ಬಳಸ್ಕೋಬೋದು, ಬೇಕಾದಾಗ ಆಫ್ ಮಾಡ್ಕೋಬೋದು, ಬೇಕಾದಾಗ ಸಂಗ್ರಹಿಸ್ಕೋಬೋದು. ಇದೆಲ್ಲ ಅವಕಾಶ ಇದೆ.
ಫಸ್ಟಿಗೊಂದು
ಕೃಷ್ಣಪ್ಪ ಪತ್ನಿ ಕಿರಣ, ಮೂಲತಃ ಪುತ್ತೂರಿನವರಾದ ನಾವು ಗಿಡ ಮರಗಳನ್ನು ಬೆಳೆಸುವ ಉದ್ದೇಶದಿಂದ ಮಾಗನೂರಿಗೆ ಬಂದು ನೆಲೆಸಿದ್ದೇವೆ. ಮಳೆ ನೀರು ಕೊಯ್ಲು ಮಾಡುವ ಮೂಲಕ ಅನೇಕ ಗಿಡ ಮರಗಳನ್ನು ಬೆಳೆಸಿದ್ದೇವೆ ಎಂದು ಹೇಳಿದರು. ಶುದ್ಧ ಕುಡಿಯುವ ನೀರನ್ನು ಸಹ ಇದರಿಂದಲೇ ಪಡೆದುಕೊಳ್ಳುತ್ತಿದ್ದೇವೆ ಎಂದು ಹೇಳಿದರು.
ನಮಗೆ ಬೇಕಾದ ಗಿಡ ಮರಗಳನ್ನು ಬೆಳಿಬೇಕು ಅಂತ, ಈಗ ಔಷಧೀಯ ಸಸ್ಯಗಳಾಗಿರ್ಬೋದು ಅಥವಾ ಹೂ ಗಿಡಗಳಾಗಿರ್ಬೋದು, ಮನೆಯ ಪಕ್ಕ 4 ಗಿಡ ಆದರೂ ಇರಬೇಕು ಅಂತ ನನ್ನ ಆಸೆ ಆಗಿತ್ತು.
ಮಳೆ ಕೊಯ್ಲು ಬಗ್ಗೆ ಅಂತೂ
ಗ್ರಾಮಸ್ಥ ಶಿವಕುಮಾರ್, ಪ್ರತಿಯೊಬ್ಬರೂ ನೀರಿನ ಮಹತ್ವವನ್ನು ಅರಿತುಕೊಳ್ಳಬೇಕು. ಅಂತರ್ಜಲ ಕುಸಿತದಿಂದ ಎಲ್ಲೆಡೆ ನೀರಿಗೆ ಬರ ಉಂಟಾಗಿದ್ದು, ಜನರು ಮಳೆ ನೀರು ಕೊಯ್ಲು ಅಳವಡಿಸಿಕೊಳ್ಳುವ ಮೂಲಕ ಮುಂದಿನ ಪೀಳಿಗೆಗೆ ಜಾಗೃತಿ ಮೂಡಿಸಬೇಕಿದೆ ಎಂದರು.
ಅವರು ಮಳೆ ಕೊಯ್ಲನ್ನು ಮಾಡ್ತಾರೆ. ಅವರು ಅದನ್ನಲ್ಲಿ ಕುಡಿಯೋಕ್ಕೆ ಹೆಚ್ಚಾಗಿ ಉಪಯೋಗಿಸ್ತಾರೆ. ಅದು ಎಕ್ಸಸ್ ಉಳಿದಿದ್ರು ಕೂಡ ಹಲವಾರು ರೀತಿಯಲ್ಲಿ ಅದು ಎರಡು ಥರ ಮೂರು ಥರ ಅವರು ಡಿವೈಡ್ ಮಾಡ್ತಾರೆ. ಫಸ್ಟ್ ಕೊಳೆ ನೀರನ್ನು ಒಂದು ಕಡೆ ಸಂಗ್ರಹ ಮಾಡ್ತಾರೆ, ನೆಕ್ಸ್ಟ್ ಇನ್ನೊಂದು ಮಾಡ್ತಾರೆ, ಮತ್ತು ಸಂಪೂರ್ಣ ಪ್ಯೂರ್ ಆದದನ್ನು ಕುಡಿಯೋಕ್ಕೋಸ್ಕರವಾಗಿ ಸ್ಟೋರ್ ಮಾಡಿಟ್ಟಿರ್ತಾರೆ. 5 ವರ್ಷಗಳ ಕಾಲ ಮಳೆ ಬರದೇ ಇದ್ರೂ ಕೂಡ ಅದು ನೀರು ಅವ್ರಿಗೆ ಸಿಗುತ್ತೆ ಅನ್ನುವಂಥದ್ದು ಕುಡಿಯೋಕ್ಕೆ.